ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ನಾನು ಬಂದಿದ್ದೀನಿ ಅಂದರೆ ಕಾರ್ತಿಕ ಬಂದಿದ್ದಾನೆ, ಏನಾದರೂ ಒಂದು ವಿಷಯ ತಂದೇ ಇರ್ತಾನೆ. ಸೊ ನಾನು as usual K A R A K ಚಾನಲಿಂದ. So ನಿನ್ನೆ ನಮ್ಮ ನಟ್ಟು ಬೋಲ್ಟು ಗಿರಾಕಿ ನಮ್ಮ ಉಪಮುಖ್ಯಮಂತ್ರಿ ನಮ್ಮ ಮಂಡ್ಯ ಜಿಲ್ಲೆಗೆ ಅವಮಾನ ಮಾಡಿದ ಸಾಲದು ಅಂದ್ಬಿಟ್ಟು ಈಗ ಸಂವಿಧಾನಕ್ಕೂ ಸಹ ಅವಮಾನ ಮಾಡಿದ್ದಾರೆ. ಬಟ್ ಅವ್ರು ಹೇಳಿರೋದ್ರಲ್ಲಿ ಒಂದು ನಿಜ, ಒಂದು ಸುಳ್ಳು. ಸಂವಿಧಾನನ ಬದಲಾವಣೆ ಮಾಡಬೇಕು ಅಂತಾರೆ. ಎಸ್, ನಾನಂತೂ ಅದಕ್ಕೆ ನೂರಕ್ಕೆ ನೂರು ಆ, ಸಹಮತ ವ್ಯ- ವ್ಯಕ್ತಪಡಿಸ್ತೀನಿ. ಆದರೆ ಅವರು ಮುಸ್ಲಿಮ್ಸ್ಗೋಸ್ಕರ ಸಂವಿಧಾನನ ಬದಲಾವಣೆ ಮಾಡಬೇಕು ಅಂತಾರಲ್ಲ, ಎಷ್ಟರ ಮಟ್ಟಿಗೆ ಸರಿ? ಜೈಲು ಹಕ್ಕಿ, ತಿಹಾರ್ ಜೈಲು ಹಕ್ಕಿ, ಅಲಿಯಾಸ್ ಜಲಸಂಪನ್ಮೂಲ ಭಾರಿ <coughs> ಬ್ರ್ಯಾಕೆಟಲ್ಲಿ, ಅಲಿಯಾಸ್ ನಗರಾಭಿವೃದ್ಧಿ ಸಚಿವರು, ಅಲಿಯಾಸ್ ಕನಕಪುರ ವೀರಾದಿ ವೀರ ಶೂರಾದಿ ಶೂರ, ಹಿಂದೆ ಸಾತ್ನೂರು ವೀರಾದಿ ವೀರ ಶೂರಾದಿ ಶೂರ. ಸೊ ಸ್ನೇಹಿತರೆ, ಹೌದು, ಆ, ಸಂವಿಧಾನನ ಬದಲಾಗಬೇಕು ಕೆಲವೊಂದು. ಯಾಕೆಂದರೆ ಈ ಅವ್ರುಗಳು ಹೇಳಿದಾಗ ಅದು ವೆಯ್ಟೇಜ್ ಜಾಸ್ತಿ ಬರುತ್ತೆ. ನಾ ಅದ್ರ ಜೊತೆಗೆ ನಾವು ಆ ಕಂಟೆಂಟ್ನ ಇದು ಮಾಡಿದಾಗ ಸೊ ಅಲ್ಲಿಗೆ ಆ, ಜನ ನೋಡ್ತಾರೆ. ಸೊ ಹಂಗಾಗಿ ಎತ್ಕೊಂಡಿದ್ದೀನಿ. ಸೊ ಇದು ಈ ಕಂಟೆಂಟ್ ಬಗ್ಗೆ ತುಂಬ ವೀಡಿಯೋಗಳು ಮಾಡಿ ಕಳಿಸ್ತೀನಿ. ಮೊದಲನೇದಾಗಿ ಸಂವಿಧಾನ ಯಾವ ರೀತಿ ಬದಲಾಗಬೇಕಪ್ಪ ಅಂತ ಅಂದರೆ, ಇವರೇನು ಮಿಕ್ಸ್ಚರ್ ಮಾಡ್ಕೊಂಡು ಮಾಡ್ತಾರಲ್ಲ, whether it is N D A, whether it is U P A, whether it is ಇವಾಗ I N D, ಅದು ಹೋಗಬೇಕು. ಸಂವಿಧಾನದಲ್ಲಿ ಮೊದಲನೇದು ಬದಲಾವಣೆ ಏನಪ್ಪ ಆಗಬೇಕು ಅಂದರೆ, unless at until the party gets full majority ಅಥವಾ ಚುನಾವಣೆಗೆ ಮುಂಚೆನೇ ಇವರು ಒಂದಾಗಿ ಆ ಆ ಸಿಂಡಿಕೇಟ್ ಏನಾದ್ರು ಬಂತು ಅಂದರೆ ಅವಾಗ ಮಾತ್ರ ನೀವು ಸರ್ಕಾರನ ಫಾರ್ಮ್ ಮಾಡಬೇಕು. ಇಲ್ಲ ಅಂದರೆ ಅಲ್ಲಿವರೆಗೆ ಸರ್ಕಾರನ ಫಾರ್ಮ್ ಮಾಡ ಮಾಡಬಾರ್ದು, ಮಾಡೋಕ್ಕಾಗಬಾರ್ದು. ಅವಾಗ ಟೂ ಪಾರ್ಟಿ ಸಿಸ್ಟಮ್ ಆಟೋಮೆಟಿಕ್ಕಾಗಿ ಬರುತ್ತೆ. ಈಗ ಅಮೆರಿಕಾದಲ್ಲಿ ಹೆಂಗಿದೆ ಆ ರೀತಿ. ಅವಾಗ ಈ ತಲೆ ಹಿಡಕ್ರು, ತಲೆ ಒಡೆಯೋರು, ಇಲ್ಲಿಂದ ಅಲ್ಲಿಗೆ ಹೋಗೋರು ಯಾರು ಇರೋದಿಲ್ಲ. ಎರಡನೇದಾಗಿ ಸ್ನೇಹಿತರೆ, ಯಾರೇ ಒಬ್ಬ ಪಾ ಪಾರ್ಟಿಯಿಂದ ಗೆದ್ದಂಥ, ಪಾರ್ಟಿಯಿಂದ ನಾನು ಇಂಡಿಪೆಂಡೆಂಟಾಗಿ ಗೆದ್ದವನು ಏನಾರ ಮಾಡ್ಕೊಳ್ಳಿ, ಅವನು ಯಾವುದೇ ಕಾರಣಕ್ಕೂ ಪಾರ್ಟಿಗೆ ರಾಜೀನಾಮೆ ಕೊಡಬಾರ್ದು. ಪಾರ್ಟಿಯವರು ಅವನ್ನ ಡಿಸ್ ಡಿಸ್ಕ್ವಾಲಿಫೈ ಮಾಡಲಿ, ಬಟ್ ಪಾರ್ಟಿಗೆ ಅವನು ರಾಜೀನಾಮೆ ಕೊಟ್ಟು ಹೋಗಬಾರ್ದು. ಒಂದು ವೇಳೆ ಕೊಟ್ಟು ಹೋದಂಥ ಸಂದರ್ಭದಲ್ಲಿ ಅವನು ಆ ಅವಧಿಗೆ ನಿಲ್ಲಬಾರ್ದು ಐದು ವರ್ಷಕ್ಕೆ. ಯಾಕೆಂದರೆ ಇವರು ನನಗೆ ಅದು ಕೊಟ್ಟಿಲ್ಲ, ನನಗೆ ಇದು ಕೊಟ್ಟಿಲ್ಲ, ಮಂತ್ರಿಗಿರಿ ಆಸೆ ಇನ್ನೊಂದು. ಸೊ ಅಭಿವೃದ್ಧಿ ಎಲ್ಲಿ ಕಾಣುತ್ತೆ? ಸೊ ಆ ವಿಧಾನಸಭಾ ಕ್ಷೇತ್ರನ ಅಥವಾ ಆ ಲೋಕಸಭಾ ಕ್ಷೇತ್ರನ, ಎಂಟೈರ್ ವಿಧಾನಸಭಾ ಕ್ಷೇತ್ರ ಬಂತು ಅಂದರೆ ಒಬ್ಬ ತಹಶೀಲ್ದಾರ್ ಅದನ್ನು ನೋಡ್ಕೋಬೇಕು ನೋಡ್ಕೋಬೇಕು. ಲೋಕಸಭೆ ಬಂತು ಅಂದರೆ ಎಂಟೈರ್ ಅದು ಯಾವ್ದು ಇದಕ್ಕೆ ಬರುತ್ತೆ ಆ ಡಿ ಸಿ ಅದನ್ನ ಹ್ಯಾಂಡ್ಲ್ ಮಾಡಬೇಕು. ಈ ರೀತಿ ನೀವು ಆ, ಸಂವಿಧಾನನ ಬದಲಾವಣೆ ಮಾಡಿ. ನೀವು ಅದನ್ನು ಬಿಟ್ಬಿಟ್ಟು ನಾನು ಮುಸ್ಲಿಮ್ಸ್ಗೆ ಮಾಡಬೇಕು ಅಂತ ಅಂದರೆ ಇದು ಯಾರು ಒಪ್ಪೋ ಅಂಥದ್ದಲ್ಲ. ಆಮೇಲೆ ಜನ ಕೂಡ ತಿರುಗಿ ಬೀಳ್ತಾರೆ. ಇನ್ನೊಂದು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರು ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಬಾರಸೀಕರ ಜೈನರ ಉದ್ಯಾನ. ಇದು ಕುವೆಂಪು ಅವರು ಅವ್ರಿಗೆ ಇಪ್ಪತ್ತನೇ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಲಿ ಬರೆದಂಥ ಜಯ ಭಾರತ ಜನನಿಯ ತನುಜಾತೆ, ನಮ್ಮ ಕರ್ನಾಟಕ ನ್ಯಾಷನಲ್ ಆಂಥಮ್ ಇದು. ಸೊ ಅಲ್ಲಿ ಹೇಳಿದಾರಲ್ಲ ಅವರು, ಆ ಥರ ಸರ್ವ ಜನಾಂಗದ ಕಾನ್ಸ್ಟಿಟ್ಯೂಷನ್ ಬರಬೇಕು. ನೀವು ಮುಸ್ಲಿಮ್ಸ್ಗೆ ಶರಿಯಾ ಕಾನೂನು ಕೊಡ್ತೀರಾ, ಎಷ್ಟು ಬೇಕಾದ್ರೂ ಮದುವೆ ಆಗ್ಬೋದು ಅಂತೀರಾ, ಇಲ್ಲಿ ನಮ್ಗೆ ಒಳಗೆ ಬಂದಾಗ ಒಂದೇ ಇದು ಅಂತ ಹೇಳ್ತೀರಾ. ಧರ್ಮದಲ್ಲಿ ಅವ್ರು ನಾವು ಏನಾರ ಏನು ಫೆಸ್ಟಿವಲ್ನ ಬೇರೆ ಬೇರೆ ರೀತಿ ಮಾಡ್ಕೊಳ್ಳೋಣ, ನಮ್ಮ ಧರ್ಮ ನಮ್ಮ ಹಬ್ಬ. ಆದರೆ ನೀವು ಒಬ್ಬ ಮನುಷ್ಯ ಅಂತ ಅಂದಮೇಲೆ ಅವನು ಒಂದೇ ಮದುವೆ ಆಗಬೇಕು, ಒಂದೇ ಆಸ್ತಿ ಹಂಚಿಕೆ ಆಗಬೇಕು. ಅದನ್ನು ನಾವು ಕಾನೂನಲ್ಲಿ ತಿದ್ದುಪಡಿಯಲ್ಲ, ಬದಲಾವಣೆಗಳನ್ನ ಮಾಡಬೇಕು. ಇವು ಸಂವಿಧಾನದಲ್ಲಿ ಬದಲಾವಣೆಗಳಾದಾಗ ಮಾತ್ರ ಭಾರತ ದೇಶ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ಆ್ಯಂಡ್ then ಇಂಥ ಒಂದು ಅಯೋಗ್ಯರ ಸರ್ಕಾರಗಳು ಬರಲ್ಲ, ಅಯೋಗ್ಯರ ಮಂತ್ರಿಗಳನ್ನ ಬರಲ್ಲ ಸ್ನೇಹಿತರೆ. ಸೊ ಸಂವಿಧಾನದಲ್ಲಿ ತುಂಬ ಬದಲಾವಣೆಗಳನ್ನ ಬರಬೇಕು, ಆಗಬೇಕು ಅದು. ಈಗ ನೀವು ಒಂದೇ ದೇಶದಲ್ಲಿ ಎರಡು ಕಾನ್ಸ್ಟಿಟ್ಯೂಷನ್ನ ಮಾಡಿದ್ರಲ್ಲ, so hats off to B J P. Three ಸೆವೆಂಟಿನ ತೆಗೆದಿದ್ದು ಅವರು, ನನಗೆ ಖುಷಿ ಆಯಿತು. ಎರಡನೇದೇನಪ್ಪ ಅಂತ ಅಂದರೆ, ಇದು ಒಂದು ಸೆಗ್ಮೆಂಟಲ್ಲಿ ಇಷ್ಟು ಹೇಳಿದ್ದೀನಿ. ಸೊ ರಿಸರ್ವೇಷನ್ ಬಗ್ಗೆ ಹೇಳ್ತೀನಿ, and then reservation in promotion ಬಗ್ಗೆ ಹೇಳ್ತೀನಿ, ಆ್ಯಂಡ್ then ಇವರು ಇವರ ಇವ್ರಿಗೆ ಬೇಕಾದಂಗೆ ಯಾವ್ಯಾವ ರೀತಿ ಏನೇನು ಮಾಡಿದ್ದಾರೆ ಇಲ್ಲಿವರೆಗೆ. ಆಮೇಲೆ ಅವನು ಎಮ್ ಎಲ್ ಎನೇ ಆಗಿರಲ್ಲ, ಜನರಿಂದನೇ ಆಯ್ಕೆ ಆಗಿರಲ್ಲ, ಅವನು ಮುಖ್ಯಮಂತ್ರಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು. ಸೊ ಇದನ್ನು ನೆಕ್ಸ್ಟ್ ಸೆಗ್ಮೆಂಟಲ್ಲಿ ಹೇಳ್ತೀನಿ. ಡಿ ಕೆ ಶಿವಕುಮಾರ್ಗೆ ಒಂದು ಕಡೆಯಿಂದ thanks ಹೇಳ್ತೀನಿ, because ಸಬ್ಜೆಕ್ಟ್ನ ನಮಗೆ ಕೊಟ್ಟರು, ಸಂವಿಧಾನ ಬದಲಾವಣೆ ಆಗಬೇಕು ಅಂತ. ನಾವು ಸಂವಿಧಾನವನ್ನು ಬದಲಾವ ಬದಲಾವಣೆ ಮಾಡಲೇಬೇಕು, ಹಾಗೇ ಆಗುತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಹೊತ್ತಿನ ವಿಶೇಷ. ಆ್ಯಸ್ ಎ ಸೈನಿಂಗ್ ಆಫ್, ಎಲ್ಲರಿಗೂ ಒಳ್ಳೇದಾಗಲಿ. ಮಂಗಳವಾರ, ಸೊ ತಾಯಿ ಚಾಮುಂಡೇಶ್ವರಿ ವಾರ, ಉತ್ನಳ್ಳಿ ತಾಯಿ ವಾರ, ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮ ವಾರ. ಎಲ್ಲರಿಗೂ ಒಳ್ಳೇದು ಮಾಡಲಿ ತಾಯಂದರು ಅಂತ ಹೇಳ್ತಾ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ. ಮತ್ತೆ ಇವತ್ತೇ ಬರ್ತೀನಿ. So signing off, it's a Karthik.